ಅವರು ಕೋಟಿ ಕೋಟಿ ಸುರಿದು ವೈಟ್ ಬೋರ್ಡ್ ಐಷಾರಾಮಿ ಕಾರುಗಳನ್ನ ಖರೀದಿಸಿ ಬಾಡಿಗೆಗೆ ಬಿಡ್ತಿದ್ರು. ಇದರಿಂದ ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸಿ ಓಡಿಸ್ತಿದ್ದವರು ಬಾಡಿಗೆ ಇಲ್ಲದೆ ಕಂಗಾಲಾಗಿದ್ರು. ಇವತ್ತು ಅವರೇ ವೈಟ್ ಬೋರ್ಡ್ ದಂಧೆಕೋರರಿಗೆ ಖೆಡ್ಡಾ ತೋಡಿ ಆರ್ಟಿಒಗೆ ಹಿಡಿದುಕೊಟ್ಟಿದ್ದಾರೆ.
ವೈಟ್ ಬೋರ್ಡ್ ಕಾರು ಇಟ್ಕೊಂಡು ಬಾಡಿಗೆ ದಂಧೆ, ಫೀಲ್ಡ್ಗಿಳಿದ ಚಾಲಕರ ಒಕ್ಕೂಟ, ದಂಧೆಕೋರರಿಗೆ ಖೆಡ್ಡಾ. ಮೂರು ತಿಂಗಳಿಗೊಮ್ಮೆ ಟ್ಯಾಕ್ಸ್ ಕಟ್ಟಬೇಕು. ಬಾಡಿಗೆಗೆ ಕಾರು ಓಡದಿದ್ರೂ ಟ್ಯಾಕ್ಸ್ ಮಾತ್ರ ನಿಲ್ಲಿಸುವಂತಿಲ್ಲ. ಅದೆಷ್ಟೋ ಸಲ ಈ ಯೆಲ್ಲೋ ಬೋರ್ಡ್ ಕಾರು ಚಾಲಕರು ಮನೆಯಿಂದಲೇ ಹಣ ತಂದು ಕಟ್ಟುತ್ತಾರೆ. ಆದರೆ ನಗರದಲ್ಲಿ ವೈಟ್ ಬೋರ್ಡ್ ಇಟ್ಕೊಂಡು ಯಾವುದೇ ಟ್ಯಾಕ್ಸ್ನ ಚಿಂತೆ ಇಲ್ಲದೆ ಲಕ್ಷಾಂತರ ರೂಪಾಯಿ ದಂಧೆ ನಡೆಸ್ತಿದ್ರು. ಇವತ್ತು ಫೀಲ್ಡ್ಗಿಳಿದ ಚಾಲಕರ ಒಕ್ಕೂಟದವರು ವೈಟ್ ಬೋರ್ಡ್ ದಂಧೆಕೋರರಿಗೆ ಕೆಡ್ಡ ತೋಡಿದ್ದಾರೆ. ಕೋಟಿ ಕೋಟಿ ಬೆಲೆ ಬಾಳೋ ಕಾರುಗಳನ್ನ ಬಾಡಿಗೆಗೆ ನೀಡಲು ಜಾಹೀರಾತು ನೀಡಲಾಗಿತ್ತು. ಒಂದು ಕಾರಿಗೆ ನಾಲ್ಕು ಗಂಟೆಗೆ ಬರೋಬ್ಬರಿ ಮೂವತ್ತೈದು ಸಾವಿರ ರೂಪಾಯಿ ಬಾಡಿಗೆ ನಿಗದಿ ಮಾಡಲಾಗಿತ್ತು. ಸುಮಾರು ಆರರಿಂದ ಏಳು ಕಾರುಗಳನ್ನ ಬುಕ್ ಮಾಡಿದ ಚಾಲಕರ ಒಕ್ಕೂಟದವರು ಎಲ್ಲಾ ಕಾರುಗಳನ್ನ ಹಿಡಿದು ಆರ್ಟಿಒ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ.
ಸರ್, ಐದು ಕೋಟಿ ರೂಪಾಯಿವರೆಗೂ ಕಾರ್ಗಳಿದ್ದಾವೆ. ಸುಮಾರು ಒಂದು ಹತ್ತು ಕಂಪನಿಗಳನ್ನ ಗುರುತಿಸಿದ್ದೀವಿ. ಇವಾಗ ನಾವು ಇದೊಂದು ಕಂಪನಿ ಸಿನಿ ಬ್ರಿಡ್ಜ್ ಅಂತ ಅವರ ಕಂಪನಿ ಕಾರನ್ನು ಸೀಸ್ ಮಾಡಿಸಿದ್ವಿ. ಅವ್ರದ್ದೇ ಕಂಪನಿ ಕಾರುಗಳ್ನ ಆರು ಏಳು ಕಾರುಗಳ್ನ ಈಗಾಗಲೇ ಬುಕ್ ಮಾಡಿದ್ದೀವಿ. ಅವಿನ್ನೂ ಬರ್ತಾ ಇದ್ದಾವೆ. ಎಲ್ಲ ಕಾರ್ಗಳ್ನೂ ಸೀಸ್ ಮಾಡಿಸ್ತೀವಿ ಸರ್. ಇದರಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಟ್ರಾವೆಲ್ಗಳು ಮಾಡಿಕೊಂಡು ವೈಟ್ ಬೋರ್ಡ್ನಲ್ಲಿ ತುಂಬ ಟ್ರಾವೆಲ್ಸು ಇಲ್ಲಿ ರನ್ ಆಗ್ತಾ ಇದ್ದಾವೆ.
ಒಂಬತ್ತು ಟೀಮ್, ಇಪ್ಪತ್ತೈದಕ್ಕೂ ಹೆಚ್ಚು ಐಷಾರಾಮಿ ಕಾರ್ ಸೀಸ್. ಇನ್ನು ಮತ್ತೊಂದು ಕಡೆ ನಗರದ ಆರ್ಟಿಒ ಅಧಿಕಾರಿಗಳು ಒಂಬತ್ತು ಟೀಮ್ಗಳನ್ನ ಮಾಡಿಕೊಂಡು ಯಶವಂತಪುರ, ಮಲ್ಲೇಶ್ವರ, ರಾಜಾಜಿನಗರ ಸೇರಿ ಹಲವು ಏರಿಯಾಗಳಲ್ಲಿ ಕಾರ್ಯಾಚರಣೆ ಮಾಡಿದರು. Audi, B M W, Benz, Range Rover, Mustang, Mini Cooper ಸೇರಿ ಇಪ್ಪತ್ತೈದಕ್ಕೂ ಹೆಚ್ಚು ಕಾರುಗಳನ್ನ ಸೀಸ್ ಮಾಡಿದರು. ಅದರಲ್ಲೂ ಕೆಜಿಎಫ್ ಸಿನಿಮಾಗೆ ನಾನೇ ಕಾರು ನೀಡಿರೋದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತು ನೀಡಿದ್ದ ಕಂಪನಿಯ ಜಾಗ್ವಾರ್ ಕಾರನ್ನ ಕೂಡ ಸೀಸ್ ಮಾಡಲಾಯಿತು.
ನಾವು ಇವತ್ತು ಮೂರ್ನಾಲ್ಕು ವೆಹಿಕಲ್ ಸೀಸ್ ಮಾಡಿದ ಅದರ್ ಸ್ಟೇಟ್ ವೆಹಿಕಲ್ಸ್, ಅದರಿಂದ ಸುಮಾರು ಒಂದು ಇಪ್ಪತ್ತರಿಂದ ನಲವತ್ತು ಲಕ್ಷ ಬರೋ ನಿರೀಕ್ಷೆ ಇದೆ, ಖಂಡಿತ ಬರ್ತದೆ. ಆ ಥರದ ವಾಹನಗಳು ಮತ್ತು ವೈಟ್ ಬೋರ್ಡ್ ವಾಹನಗಳನ್ನು ಬಳಸ್ಕೊಂಡು ಈ ಕಮರ್ಷಿಯಲ್ಗೆ ಯೂಸ್ ಮಾಡ್ತಕ್ಕಂಥ ವಾಹನಗಳನ್ನು ಸುಮಾರು ಹದಿನೈದು ಇಪ್ಪತ್ತು ಗಾಡಿ ಸೀಸ್ ಮಾಡ್ತಾ ಇದ್ದೇವೆ. ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ಗಾಡಿಗಳನ್ನು ಸೀಸ್ ಮಾಡಿದ್ದೇವೆ ಮತ್ತು ರಾಜ್ಯಕ್ಕೆ ಈ ಸೀಸರಿಂದ ಒಂದು ಇಪ್ಪತ್ತರಿಂದ ನಲವತ್ತು ಲಕ್ಷ ತೆರಿಗೆ ಬರೋ ಸಾಧ್ಯತೆ ಇದೆ.
ಕೋಟ್ಯಾಂತರ ಮೌಲ್ಯದ ಐಷಾರಾಮಿ ಕಾರುಗಳನ್ನ ಬಿಗ್ ಬಜೆಟ್ ಸಿನಿಮಾಗಳಿಗೆ, ರಾಜಕಾರಣಿಗಳ, ಸೆಲೆಬ್ರಿಟಿಗಳ ಮದುವೆಗಳಿಗೆ, ಫೋಟೋಶೂಟ್ಗೆ ಬಾಡಿಗೆಗೆ ನೀಡುತ್ತಿದ್ದಾರೆ. ಇದರಿಂದ ಟ್ರಾವೆಲ್ನವರಿಗೂ ಮತ್ತು ಸಾರಿಗೆ ಇಲಾಖೆಗೂ ನೂರಾರು ಕೋಟಿ ನಷ್ಟ ಆಗ್ತಿತ್ತು. ಅಂತೂ ಇವತ್ತು ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ ಕಿಲಾಡಿಗಳಿಗೆ ಸರಿಯಾಗಿಯೇ ಬಿಸಿ ಮುಟ್ಟಿಸಲಾಗಿದೆ. Kiran Surya, T V nine, Bengaluru.